ನಿಮ್ಮ ಜೈಲಿನ ರಕ್ಷಣೆಯ ಕೈದಿಗಳ ರಕ್ಷಣೆ ಮಾಡೋದ್ರಲ್ಲಿ ನಮಗೇನು ನಿಮ್ಮ ರಕ್ಷಣೆ ಹೇಳಿದ್ರೆ ನೀವು ಅದಕ್ಕೆಗೋಸ್ಕರ ಏನೆಲ್ಲ ಪ್ರಿಕಾಷನರಿ ಮೆಷರ್ಸ್ ನೀವು ತಗೊಳ್ತೀರಿ ಅದಕ್ಕೆ ನಮಗೆ ವಿರುದ್ಧ ಇಲ್ಲ ಆದರೆ ನಿಮ್ಮ ಈ ಪ್ರಿಕಾಷನರಿ ಮೆಷರ್ಸಿಂದ ಜನರಿಗೆ ತೊಂದರೆ ಆಗ್ತದೆ ಇದಕ್ಕೆ ನಮಗೆ ವಿರೋಧ ಹಾಗಾಗಿ ನಾನು ನಿಮಗೊಂದು ಮನವಿ ಕೊಡ್ತೀನಿ ನಾನು ನಾಳೆಗೆ ನಾನು ಬೆಂಗಳೂರು ನಾಳೆದು ಬೆಳಗ್ಗೆ ಬೆಂಗಳೂರಿನೂ ಇದ್ದೆ ನಾನು ಹೋಮ್ ಮಿನಿಸ್ಟ್ರಿಗೂ ಮತ್ತು ನಿಮ್ಮ ಜೈಲಿನ ಡಿ ಜಿ ಅವರಿಗೂ ಮನವಿ ಕೊಡ್ತೀನಿ ತಕ್ಷಣ ಇದನ್ನು ಬಗೆಹರಿಸ್ಕೊಳ್ಬೇಕು ಅಂತ ಕೊಡಬೇಕು ನೀವು ಜೈಲಿನ ಒಳಗಡೆ ಸರಿಯಾಗಿ ಮೇಂಟೈನ್ ಮಾಡಬೇಕಾದ ಕೆಲಸ ನಿಮ್ಮ ಈ ಮೇಂಟೈನ್ ಮಾಡಬೇಕು ಅಂತ ಹೇಳೋ ಕಾರಣ ನೀವು ಜೈಲಿನ ಒಳಗಡೆ ಬೇಕಾದ ಹಾಗೆ ಜಾಮರ್ಗಳು ಹಾಕ್ಕೊಳ್ಳಿ ಇದರ ಅವ್ಯವಸ್ಥೆ ಹೊರಗಡೆ ಮಾಡಬೇಕು ಅಂತ ಹೇಳೋದು ಹಾಗಾಗಿ ಮಾಜಿ ಮೇಯರ್ಗಳೊಂದಿಗೆ ಕೂಡಿದ ಸರ್ಕಾರು ಮಹಾನಗರ ಪಾಲಿಕೆ ಸದಸ್ಯರು ನಿಮಗೆ ಮನವಿಯನ್ನು ಕೊಡ್ತೇವೆ ನೀವು ದೇವೃದಯದಿಂದ ನಿನ್ನೆ ಬಂದಿದ್ದೀರಿ ಅಷ್ಟೇ ಅಂತ ಕಡೆ ಹಾಗಾಗಿ ನಿಮ್ಮ ಮೇಲೆ ದೊಡ್ಡ ದೊಡ್ಡ ನಿರೀಕ್ಷೆ ನೀವು ಈ ಜೈಲಿನೊಳಗಡೆ ಗಾಂಜಾ ಡ್ರಗ್ಸ್ಗಳ ಬೇರೆ ಬೇರೆ ಹಾವಳಿಗಳು ಮತ್ತು ಆಗುವಂಥ ಗಲಾಟೆಗಳು ತೊಂದರೆಗಳು ದಿನನಿತ್ಯ ಟಿ ವಿ ಮಾಧ್ಯಮದಲ್ಲಿ ಬರ್ತಾ ಇರುವಂಥದ್ದನ್ನು ಕಂಡಾಗ ನೀವು ಅದಕ್ಕೆ ಪ್ರಿಕಾಷನ್ ಇದು ಮಾಡಿದ್ದೀರಿ ಅಂತೇಳಿದ್ರೆ ಇಲ್ಲಿ ಫೋನ್ ಸಿಗ್ತದೆ ಇದು ಅಡಿಯ ಬಿಲ್ಡಿಂಗ್ ಅಡಿಯಲ್ಲಿ ಹತ್ತು ಮೀಟರ್ ಆಚೆ ಐವತ್ತು ಮೀಟರ್ ಆಚೆ ನೂರು ಮೀಟರ್ ಆಚೆ ಒಂದು ಸುತ್ತು ಇರುವಂಥ ಆರೇಳು ವಾರ್ಡ್ಗಳಿಗೆ ಭಾಳ ದೊಡ್ಡ ರೀತಿಯ ಕಷ್ಟ ಆಗಿದೆ ಮೊನ್ನೆ ಪೇಪರ್ನಲ್ಲಿ ಓದಿದೆ ಆ ಮನೆಯವರು ಕೂಡ ನನಗೆ ಕರೆ ಮಾಡಿದರು ಅವರ ಮನೆಯಲ್ಲಿ ಒಬ್ಬರಿಗೆ ಹುಷಾರಿಲ್ಲದಾದಾಗ ಅವರು ಡಾಕ್ಟ್ರಿಗೆ ಕರೆ ಮಾಡ್ತಾರೆ ಡಾಕ್ಟ್ರಿ ಈ ಫ್ಲಾಟ್ ಇದೆ ಆರ್ಟ್ ಸ್ಪೆಷಲಿಸ್ಟ್ ಮಂಗಳೂರಿನ ಸ್ಪೆಷಲಿಸ್ಟ್ ಅವರು ಇದರಲ್ಲಿದ್ದಾರೆ ಅರೆಗೆ ಪಾರ್ ಬೈಚ್ ಅವ್ರ ಆಸ್ಪತ್ರೆಗೆ ಹೋಗಿದ್ದೆ ಈ ಜಾಮಡೋದು ಕಾಲ್ ಬರಲಿಲ್ಲ ಅವರು ಪೇಷಂಟ್ ಆಸ್ಪತ್ರೆಗೆ ಡೆತ್ ಆಗ್ತಾರೆ ಅವರಿಗೆ ಕಾಲ್ ಬಂದಿಲ್ಲ ಯಾರಿಗೆ ಡಾಕ್ಟ್ರಿ ಈ ರೀತಿಯ ಘಟನೆಗಳು ನಿಮ್ಮ ಜೈಲಿನಿಂದ ಆಗಿದೆ ನೀವು ಜೈಲನ್ನು ಬೇಕಾದರೆ ಬೇರೆ ಕಡೆಗೆ ಶಿಫ್ಟ್ ಮಾಡಿದರೆ ನಮ್ದೇನು ಅಭ್ಯಂತರ ಇಲ್ಲ ಅತಿ ಶೀಘ್ರದಲ್ಲಿ ಮಾಡಿ ಅಂತ ಅತಿ ಅತಿ ಶೀಘ್ರದಲ್ಲಿ ಮಾಡಿ ಅಂತ ನಾನು ನಿಮಗೆ ಹೇಳ್ತಿದ್ದೆ ಕೊನೆಯದಾಗಿ ನಾನು ಕೇಳುವಂಥದ್ದು ಜೈಲನ್ನು ಅಲ್ಲಿ ಶಿಫ್ಟ್ ಮಾಡಿಕೊಳ್ಳುವಂಥದ್ದು ಒಂದು ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು ಮಾಡಿಕೊಳ್ಳುವಂಥದ್ದು ಈ ಕ್ಯಾಮರ್ ನಿಮ್ಮ ಬಿಲ್ಡಿಂಗ್ನ ಒಳಗಡೆ ಮಾತ್ರ ಹಾಕಿಸ್ಕೊಳ್ಳಿ ಅಂತ ನಮಗೆ ಹಾಗಾಗಿ ನಿಮಗೆ ಒಂದು ಮನವಿ ಕೊಡ್ತೀನಿ ಈ ಮನವಿಯನ್ನು ಭಾಳ ಅತಿ ಶೀಘ್ರದಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕಂತ ಅಂತ ಹೇಳಿ ನಿಮ್ಮ ಬಿಲ್ಡಿಂಗ್ ಉಂಟು ಇಲ್ಲಿ ಉಂಟು ಇಲ್ಲ ಹಾಗೆ ಇಲ್ಲ ತಿಂಡಿಯ ಇವತ್ತು ಮಂಗಳೂರಿನ ಜಿಲ್ಲಾ ಕಾರಾಗೃಹದ ಜಾಮರ್ನಿಂದಾಗಿ ಮಂಗಳೂರಿನ ಈ ಪರಿಸರದ ಐದಾರೇಳೆಂಟು ವಾರ್ಡ್ಗಳಿಗೆ ನಿರಂತರವಾಗಿ ಮೊಬೈಲ್ನ ನೆಟ್ವರ್ಕ್ ಸಮಸ್ಯೆ ಆಗ್ತಾ ಇರುವಂಥದ್ದನ್ನು ಜನರು ಮತ್ತು ಮಾಧ್ಯಮದಲ್ಲಿ ಮತ್ತು ಸಾರ್ವಜನಿಕರು ನೇರವಾಗಿ ನನ್ನ ಮತ್ತು ಮಹಾನಗರ ಪಾಲಿಕೆ ಸದಸ್ಯರುಗಳ ಗಮನವನ್ನು ತರಿಸ್ತಾರೆ ತಂದಿದ್ದಾರೆ ಹಾಗಾಗಿ ಇವತ್ತು ನಾನು ಭಾರತೀಯ ಜನತಾ ಪಾರ್ಟಿಯ ನಮ್ಮ ನಿಯೋಗ ಅದರಲ್ಲಿ ಕೂಡ ವಿಶೇಷವಾಗಿ ನಮ್ಮ ಈ ಭಾಗದ ಈ ಜಿಲ್ಲಾ ಕಾರಾಗೃಹ ಇರುವಂಥ ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ಮಾಜಿ ಮೇಯರ್ ಸುಧೀರ್ ಶೆಟ್ಟಿ ಅವರು ಕಣ್ಣೂರವರು ಅದೇ ರೀತಿ ಮಾಜಿ ಮೇಯರ್ ಆಗಿರುವಂಥ ಪ್ರೇಮಾನಂದ್ ಶೆಟ್ಟಿ ಅವರು ಅದೇ ರೀತಿ ಕಮಳ ವಾರ್ಡಿನ ಕಾರ್ಪೊರೇಟರ್ ಆಗಿರುವಂಥ ಲೀಲಾವತಿ ಅವರು ಸೆಂಟ್ರಲ್ ವಾರ್ಡಿನ ಕಾರ್ಪೊರೇಟರ್ ಆಗಿರುವಂಥ ಪೂರ್ಣಿಮಾ ಅವರು ಕದ್ರಿ ವಾರ್ಡಿನ ಕಾರ್ಪೊರೇಟರ್ ಆಗಿರುವಂಥ ಮನೋಹರ್ ಅವರು ಮತ್ತು ನಮ್ಮ ಪಕ್ಷದ ಪ್ರಮುಖರಾಗಿರುವಂಥ ರಮೇಶ್ ಹೆಗ್ಡೆ ಅವರು ಅದೇ ರೀತಿ ಅಶ್ವಿತ್ ಕೊಟ್ಟಾರಿ ಅವರು ಹೀಗೆ ಎಲ್ಲ ಪ್ರಮುಖರು ಇವತ್ತು ಜಿಲ್ಲಾ ಕಾರಾಗೃಹದ ಇಲ್ಲಿ ಮುಖ್ಯ ಸುಪ್ರಿಡೆಂಟಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದು ಮಾತ್ರವಲ್ಲದೆ ಈ ಹಿಂದಿನ ಸುಪ್ರಿಡೆಂಟ್ ಹತ್ರ ಕೂಡ ನಾನು ಫೋನ್ ಮುಖಾಂತರ ಒಂದು ನಾಲ್ಕೈದು ಬಾರಿ ಸಂಪರ್ಕಿಸಿದ್ದೆ ಭಾವನೆಗಳನ್ನು ಅವರಿಗೆ ತಿಳಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೆ ಆದರೂ ಕೂಡ ಯಾವುದೇ ವಿಶೇಷವಾದಂಥ ಕೆಲಸ ಕಾರ್ಯಗಳನ್ನು ಆ ಜಾಮರಿಗೆ ಯಾವುದೇ ರೀತಿಯ ಆ ಸಮಸ್ಯೆಗಳಿಗೆ ಬಗೆಹರಿಸುವಂಥ ರೀತಿಯ ಚಿಂತನೆ ಆಗದೇ ಇದ್ದದ್ದು ಭಾಳ ದುಃಖಕರ ನಾನು ಇವತ್ತು ನಮ್ಮ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯ ನನ್ನ ನೇತೃತ್ವದಲ್ಲಿ ನಾವು ಜೈಲ ಮತ್ತು ಸುಪ್ರೀಡೆಂಟ್ಗೆ ಮನವಿಯನ್ನು ಕೊಡ್ತಾ ತಕ್ಕ ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು ಪರೀಕ್ಷೆ ಸಮಯ ಇದೆ ಅದು ಮಾತ್ರವಲ್ಲ ಭಾಳಷ್ಟು ವೈದ್ಯರು ಈ ಭಾಗದಲ್ಲಿ ನ್ಯಾಯಾಧೀಶರಿಂದ ಹಿಡಿದು ವಕೀಲರಿಂದ ಹಿಡಿದು ಉದ್ದಿಮೆದಾರರಿಂದ ಹಿಡಿದು ಎಲ್ಲ ಬಂಧುಗಳು ಇಲ್ಲಿ ಉಳಿತಾ ಇದ್ದಾರೆ ಅವರಿಗೆ ಈ ಸಮಸ್ಯೆಯಿಂದಾಗಿ ಭಾಳಷ್ಟು ತೊಂದರೆಗಳಾಗ್ತಾ ಇರುವಂಥದ್ದು ಇತ್ತೀಚೆಗೆ ವೈದ್ಯರಿಗೆ ಕರೆ ಬರದೇ ಒಂದು ಆಸ್ಪತ್ರೆಯಲ್ಲಿ ಯಾವುದೇ ಚಿಕಿತ್ಸೆಗಳನ್ನು ಸರಿಕಟ್ಟಾಗದೆ ಜೀವವನ್ನು ಕಳ್ಕೊಂಡದ್ದು ಕೂಡ ಈ ಜಾಮರ್ ಮುಖಾಂತರ ಆಗಿದೆ ಅಂಥೇಳಿ ಪತ್ರಿಕೆಯಲ್ಲಿ ವರದಿಯಾಗಿದೆ ನಾನಿವತ್ತು ಒಂದು ಭಾರತೀಯ ಜನತಾ ಪಾರ್ಟಿಯ ಮತ್ತು ಈ ಭಾಗದ ಶಾಸಕನಾಗಿ ನಾನು ಹೇಳಲಿಕ್ಕೆ ಬಯಸಿರುವಂಥದ್ದು ಇಷ್ಟೇ ಜೈಲಿನ ಒಳಗಡೆ ಆ ಖೈದಿಗಳಿಗೆ ಮತ್ತು ಆ ವ್ಯಕ್ತಿಗಳಿಗೆ ಯಾವುದೇ ತೊಂದರೆಗಳಿದ್ದಲ್ಲಿ ಅದನ್ನು ಬಗೆಹರಿಸಿಕೊಳ್ಬೇಕಾದಂಥ ಜವಾಬ್ದಾರಿ ಆಡಳಿತ ಪಕ್ಷದ ಕಾಂಗ್ರೆಸ್ ನೇತೃತ್ವದ ಗೃಹ ಇಲಾಖೆ ಮತ್ತು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಜವಾಬ್ದಾರಿ ಇವತ್ತು ಕಾಂಗ್ರೆಸ್ ಪಕ್ಷದ ಆಡಳಿತದಿಂದಾಗಿ ನಿತ್ಯ ನಿರಂತರವಾಗಿ ಬೇರೆ ಬೇರೆ ಚಟುವಟಿಕೆಗಳಾಗ್ತಾ ಜೈಲಿನ ಒಳಗಡೆ ಗಾಂಜಾ ಡ್ರಗ್ಸು ಅಫೀಮು ಈ ರೀತಿಯ ಅವ್ಯವಸ್ಥೆಗಳೊಂದಿಗೆ ಜೈಲಿನ ಒಳಗಡೆ ನಿರಂತರವಾಗಿ ಮೊಬೈಲ್ ಉಪಯೋಗಿಸ್ತಾ ಇರುವಂಥದ್ದು ನಾನಿವತ್ತು ಭಾಳಷ್ಟು ಕಡೆಗಳಲ್ಲಿ ಪತ್ರಿಕಾ ವರದಿ ಹೇಳಿಕೆ ಮತ್ತು ಬೇರೆ ಬೇರೆ ಕಡೆಯಲ್ಲಿ ಅನುಭವದಿಂದ ನಾನು ಹೇಳ್ತಾ ಇದ್ದೇನೆ ಇವತ್ತು ಕಾಂಗ್ರೆಸ್ ಆಡಳಿತ ಬಂತು ಅಂತ ಹೇಳಿದ್ರೆ ಈ ರೀತಿಯ ತಪ್ಪು ಮಾಡುವಂಥ ಕ್ರಿಮಿನಲ್ಗಳಿಗೆ ಒಂದು ದೊಡ್ಡ ರೀತಿಯ ಅವಕಾಶಗಳು ಸಿಗ್ತಾ ಇದೆ ಅಂಥೇಳೋಂಥದ್ದು ಇವತ್ತು ನಮಗೆಲ್ಲರಿಗೂ ಗೊತ್ತಾಗ್ತಾ ಇದೆ ಅದಕ್ಕೆ ನಿಮ್ಮ ಜೈಲಿಗೆ ಸರಿಸರಿಮಾನ ಆಗಿ ನಿಮ್ಮ ಕಾನೂನನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಲು ಜೈಲಿನ ಒಳಗೆ ಸೀಮಿತವಾಗಿ ಜಾಮರನ್ನು ಅಳವಡಿಸ್ಕೊಳ್ಬೇಕು ಬಿಟ್ಟರೆ ನಿಮ್ಮ ಜಾಮರಿಂದ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತೇಳುವಂಥ ಬೇಡಿಕೆಯನ್ನು ನಮ್ಮ ಎಲ್ಲ ನಿಯೋಗ ಸುಪೂರ್ಡೆಂಟಿಗೂ ಕೊಟ್ಟಿದೆ ಆ ನಿಯೋಗ ಸುಪ್ರೂಡೆಂಟಿಗೆ ಕೊಟ್ಟಂಥ ನಿಯೋಗ ಈ ಮನವಿಯನ್ನು ಸುಪೂರ್ಡೆಂಟ್ ಅವರು ಸ್ವೀಕಾರ ಮಾಡಿದ್ದಾರೆ ಅದರ ಒಟ್ಟಿಗೆ ನಾನು ನಾಳೆ ಬೆಂಗಳೂರಿನ ಗೃಹ ಸಚಿವರ ಇಲಾಖೆಗೂ ಇದನ್ನು ಈಗಾಗಲೇ ಕಳಿಸಿದ್ದೇನೆ ಪುನರಪ್ಪಿ ಅವ್ರಿಗೆ ಹೋಗಿ ಮಾತಾಡ್ತೇನೆ ಆದರೆ ಇವತ್ತು ನಾನು ಮಾಧ್ಯಮದಲ್ಲಿ ಮುಖಾಂತರ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರುಗಳು ಕೂಡ ಅವರ ಆಗು ಹೋಗುಗಳ ಕಷ್ಟ ಬಗ್ಗೆ ಒಂದೊಂದು ನಿಮಿಷ ಹೇಳ್ತಾರೆ ಆದರೆ ಇವತ್ತು ನಾನು ಶಾಸಕನಾಗಿ ನಾನು ಒಂದೇ ಮಾತಲ್ಲಿ ಅಂತ ಹೇಳಿದರೆ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ನಮ್ಮ ಪಕ್ಷದ ನಾಯಕ